ಎಣ್ಣೆ ಬತ್ತಿಯಿಲ್ಲದೆ ಕಳೆದ 45 ವರ್ಷಗಳಿಂದ ಉರಿಯುತ್ತಿದ್ದ ಮೂರು ದೀಪಗಳು ಈಗ ಆರಿ ಹೋಗಿವೆ. ಸಾಧ್ವಿ ಮಹಿಳೆ ಹಚ್ಚಿದ ಆ ದೀಪಗಳಿಂದಲೇ ಧಾರ್ಮಿಕ ಕ್ಷೇತ್ರವೆನಿಸಿಕೊಂಡ ಆ ಊರಿಗೆ ಏನಾದರೂ ಗಂಡಾಂತರ ಕಾದಿದೆಯಾ? ಅಲ್ಲಿನ ಜನರ ಆತಂಕಕ್ಕೆ ಕಾರಣವಾದರೂ ಏನೆಂದು ಕೇಳ್ತೀರಾ? ಈ ಸ್ಪೆಷಲ್ ರಿಪೋರ್ಟ್ ನೋಡಿ.
ಹೌದು, ಜಗದ್ವಿಖ್ಯಾತವಾದ ಮುಂಡಗೋಡ ತಾಲೂಕಿನ ದೀಪನಾಥೇಶ್ವರ ದೇಗುಲದ ದೀಪಗಳು ಈಗ ಆರಿಹೋಗಿವೆ. ಲಕ್ಷಾಂತರ ಭಕ್ತರ ಶ್ರದ್ಧಾ ಕೇಂದ್ರವಾದ ದೀಪನಾಥೇಶ್ವರ ದೇಗುಲದಲ್ಲಿ ಕಳೆದ 45 ವರ್ಷಗಳಿಂದ ಉರಿಯುತ್ತಿದ್ದ ದೀಪಗಳು ಏಕಾಏಕಿ ಆರಿ ಹೋಗಿದ್ದು ಯಾಕೆ ಎಂಬುದೇ ಎಲ್ಲರ ಆತಂಕಕ್ಕೆ ಕಾರಣವಾದ ಸಂಗತಿಯಾಗಿದೆ. ಈ ಮೂರು ದೀಪಗಳನ್ನು ಮಹಾಸಾಧ್ವಿ ದಿವಂಗತ ಶಾರದಮ್ಮನವರು 1979ರಲ್ಲಿ ಬೆಳಗಿಸಿದರಂತೆ. ಅಂದಿನಿಂದ ಇಂದಿನವರೆಗೆ ಎಣ್ಣೆ ಬತ್ತಿ ಇಲ್ಲದೆ ಹಾಗೆ ಉರಿಯುತ್ತಿತ್ತು. ಅದೆಷ್ಟೋ ಭಕ್ತರ ಸಾಗರವೇ ಇಲ್ಲಿ ಹರಿದು ಬಂದಿದೆ. ಸರಿಸುಮಾರು 45 ವರ್ಷಗಳ ಕಾಲ ನಿರಂತರವಾಗಿ ಬತ್ತಿ ಹಾಗೂ ಎಣ್ಣೆ ಇಲ್ಲದೆ ಈ ದೀಪಗಳು ಉರಿಯುತ್ತಿದ್ದವು ಎನ್ನುವುದಕ್ಕೆ ಈ ಊರಿನ ಜನರೇ ಸಾಕ್ಷಿ. ಈ ಕ್ಷೇತ್ರಕ್ಕೆ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದ ಶ್ರೀ ವೀರೇಂದ್ರ ಹೆಗ್ಗಡೆಯವರು, ಪೇಜಾವರ ಶ್ರೀಗಳು, ಹೀಗೆ ಅದೆಷ್ಟೋ ಮಠಾಧೀಶರುಗಳು ಭೇಟಿ ನೀಡಿ ಈ ಪವಿತ್ರ ದೀಪಗಳ ವಿಶೇಷತೆಯನ್ನ ಅರಿತುಕೊಂಡು ಹೋಗಿದ್ದಾರೆ. ದೀಪಗಳ ಉಸ್ತುವಾರಿ ತೆಗೆದುಕೊಂಡಿದ್ದ ಕುಟುಂಬಸ್ಥ ಹಾಗೂ ಅರ್ಚಕ ವೆಂಕಟೇಶ್ ಎಂಬುವವರು ಇತ್ತೀಚೆಗೆ 14 ದಿನದ ಹಿಂದೆ ನಿಧನರಾಗಿದ್ದು, ಬುಧವಾರ ಸೂತಕ ಕಳೆದ ನಂತರ ಕಸ ಗುಡಿಸಲು ದೇಗುಲದ ಬಾಗಿಲು ತೆರೆದಾಗ ಈ ಮೂರು ದೀಪಗಳು ಆರಿ ಹೋಗಿರುವುದು ಗಮನಕ್ಕೆ ಬಂದಿದೆ. ಈ ವಿಷಯ ಕಾಡ್ಗಿಚ್ಚಿನಂತೆ ಇಡೀ ಊರನ್ನೇ ಆವರಿಸಿದೆ. ದೂರ ದೂರದಲ್ಲಿರುವ ಈ ಕ್ಷೇತ್ರದ ಭಕ್ತರ ಕಿವಿಗೂ ಮುಟ್ಟಿವೆ. ಈ ಪುಣ್ಯಕ್ಷೇತ್ರದಲ್ಲಿ ಪ್ರಜ್ವಲಿಸುತ್ತಿದ್ದ ಈ ಪವಿತ್ರ ದೀಪಗಳು ಆರಿ ಹೋಗಿದ್ದಕ್ಕೆ ಇಡೀ ಊರೇ ಆತಂಕಗೊಳ್ಳುವಂತಾಗಿದೆ. ತಮ್ಮ ಊರಿಗೇನಾದರೂ ಗಂಡಾಂತರ ಕಾದಿದೆಯೇ ಎಂಬ ಭಯ ಕೂಡ ಅಲ್ಲಿನ ಜನರನ್ನು ಕಾಡತೊಡಗಿದೆಯಂತೆ. ದಿಕ್ಕೇ ತೋಚದಂತಾದ ಅಲ್ಲಿನ ಜನರು, ಮುಖಂಡರು, ಗ್ರಾಮಸ್ಥರ ಸೂಚನೆಯಂತೆ ದೇವಾಲಯವನ್ನ ಬಂದ್ ಮಾಡಲಾಗಿದೆ. ಇನ್ನು 4-5 ದಿನ ಬಿಟ್ಟು ಗುರು ಹಿರಿಯರ ಸಲಹೆ ಪಡೆದು ದೇಗುಲದ ಕದ ತೆರೆಯಲು ಅರ್ಚಕ ಕುಟುಂಬ ಯೋಚಿಸಿದೆ ಎನ್ನಲಾಗಿದೆ.
ನೋಡ್ರಿ, ನಿನ್ನೆ ಚಿಗಳ್ಳಿಯ ದೀಪಗಳು ಶಾಂತವಾಗಿವೆ ಅಂತೇಳಿ ಊರಲ್ಲಿ ಸುದ್ದಿ ಹಬ್ಬಿದ್ದು ನಿಜ. ಇದನ್ನು ದೃಢೀಕರಿಸಬೇಕಾದವರು ಆ ದೀಪನಾಥೇಶ್ವರ ದೇವಸ್ಥಾನದ ಟ್ರಸ್ಟ್ನವರು ಮತ್ತು ಆ ಕುಟುಂಬದವರು. ಈಗ ನಾವು ಊರವರಾಗಿ ಹೇಳ್ಬೇಕಂತಂದರೆ ಅದ್ರ ಬಗ್ಗೆ ಶ್ರದ್ಧೆ ಭಕ್ತಿ ಇದೆ ನಮಗೆ. ಆದರೆ ಹಿಂಗಾಗೈತೆ ಅಂದರೆ ನಮಗೂ ಒಂಥರ ಸಮಾಧಾನ ಇಲ್ಲ. ಯಾಕಂತಂದ್ರೆ ಹಿಂದೆ ನಮ್ಮ ಶಿಶುನಾಳ್ ಶರೀಫಜ್ಜವರು, ನಮ್ಮ ಊರಲ್ಲಿರೋ ವೀರೇಶ್ವರ ಮಹಾರಾಜರು, ಕಲ್ಮೇಶ್ವರ ಮಹಾರಾಜರು, ಇಂಥ ಆಧ್ಯಾತ್ಮಿಕ ಕ್ಷೇತ್ರದಲ್ಲಿರ್ತಕ್ಕಂಥ ಊರು ನಮ್ಮದು. ಇದರಿಂದ ಮುಂದೇನಾಗ್ತೈತೋ ಅನ್ನೋವಂಥ ಚಿಂತೆ ನಮಗಿದೆ ಊರವರಾಗಿ. ನೋಡೋಣ ಮುಂದೇನು ಊರ ಗ್ರಾಮಸ್ಥರು, ಊರಿನ ಹಿರಿಯರು ಒಂದೇನು ವಿಚಾರ ಮಾಡ್ತಾರಂತೇಳಿ ಇದ್ರ ಬಗ್ಗೆ ವಿಚಾರ ಮಾಡಕ್ಕೆ ಹತ್ತಿದ್ದಾರೆ. ನೋಡೋಣ ಮುಂದೆ ಏನಾಗುತ್ತೆ ಅಂತೇಳಿ ನಾವು ಕಾದು ನೋಡೋಣ.
1979ರ ಸಮಯದಲ್ಲಿ ಮುಂಡಗೋಡದ ಕಲ್ಮೇಶ್ವರ ಮಠದ ಪ್ರವಚನದಲ್ಲಿ ನಿರತರಾಗಿದ್ದ ಶಾರದಾಬಾಯಿ ದೈವಜ್ಞ ಅವರು ಹಚ್ಚಿಟ್ಟ ದೀಪ ಬತ್ತಿ ಹಾಗೂ ಎಣ್ಣೆ ಇಲ್ಲದೆಯೇ ಸುಮಾರು ದಿನ ಉರಿಯಿತು. ಅದಾದ ಮೇಲೆ ಪರೀಕ್ಷಾರ್ಥವಾಗಿ ಇನ್ನೆರಡು ದೀಪ ಹಚ್ಚಲು ಅದೇ ರೀತಿ ಪವಾಡ ನಡೆಯಿತು. ಆವಾಗಿನಿಂದ ಈವರೆಗೆ ಕಲ್ಮೇಶ್ವರ ಮಠದ ಗುರುಗಳ ಆದೇಶದಂತೆ ದತ್ತಾತ್ರೇಯ ಸ್ವರೂಪವೆಂದು ದೀಪವನ್ನ ಆರಾಧಿಸುತ್ತಾ ಬರಲಾಗುತ್ತಿದೆ. ಆದರೆ ಈಗ ದೀಪಗಳು ಆರಿ ಹೋಗಿದ್ದು ಊರಿನ ಜನರಲ್ಲಿ ಆತಂಕ ಹುಟ್ಟಿಸಿದೆ. ನಮ್ಮ ಊರಿಗೆ ಏನಾದರೂ ಕಂಟಕ ಎದುರಾಗುತ್ತಾ ಎಂಬ ಆತಂಕ ಎಲ್ಲರಲ್ಲಿ ಮೂಡುವಂತಾಗಿದೆ.
ಇಲ್ರಿ, ಅವು ನ್ಯಾಮ ನಿತ್ಯ ಭಟ್ರು ತಂದು ಹೋಮ ಪಮ ಸುಡಿಸಿ ಮತ್ತು ಚಲೋ ಆಗ್ಬೋದು ಅಂತ ನಮ್ಗೆ ಐತ್ರಿ. ಆರ್ಯಾವ ಬಿಡ್ರಿ, ನಾವು ನೋಡೇವಿ. ಆರ್ಯಾವ್ರಿ ಅವು. ಆ ರೀತಿ ಸತ್ಯ. ಆದ್ರೆ ಮತ್ತೆ ಅವು ನಿಯಮ ಪೂಜಾ ಪುನಸ್ಕಾರ ಮಾಡಿದ್ರೆ ಮತ್ತೆ ಹತ್ಬೋದು. ಹೇಳಕ್ಕಾಗಲ್ಲ, ಹತ್ತಬೋದು, ಭರವಸೆ ಐತ್ರಿ ನಮ್ಗೆ. ಇಷ್ಟು ದಿನ ಅದಾವಲ್ರಿ, 40 ವರ್ಷ ಆಯ್ತು ನಾವು ನೋಡ ಅಂತ. ಮತ್ತು ಈಗ ಮತ್ತೆ ಹತ್ಬೋದು ಏನೋ ಒಂದು. ಅವ ತೀರ್ಕೊಂಡಲ್ರಿ, ಅವ ಮನೆ ಅವನ ಹೆಡ್ಡಿಂಗ್ ಹೋದಲ್ರಪ್ಪ, ಅವನ ಮೇನ್ ಅದಕ್ಕೆ ಪಾಪ ಆ ಮಗ ಅವನ. ಅವರು ಅಕಸ್ಮಾತ್ ತೀರ್ಕೊಂಡ್ರು. ತಿರತಿಗೆ ಅವರು 14 ದಿವಸ ಹೊಲಿಯಾಗಿ ಬಿಟ್ಲೆ ಅವರು ತೆಗೆಯೋದಿಲ್ಲ, ಅವರು ನಿಯಮ ಭಾಳ. ಅದಕ್ಕೆ ನೀನು ಬಂದು ಚಲೋ ಮಾಡಿ ಓಪನ್ ಮಾಡ ಅಂತ ನೋಡಕ್ಕೆ ಹೋದ್ರೆ ಹಿಂಗಾಗ್ಯಾವ ಸರ್, ಮತ್ತೇನಿಲ್ಲ ಸಮಸ್ಯೆ. ಹತ್ಬೋದು, ಮತ್ತು ಹತ್ಬೋದು. ನಿಯಮ ನಿತ್ಯ ಮಾಡಿದ್ರೆ, ಅವು ಪೂಜೆ ಪುನಸ್ಕಾರ ಮಾಡಿದ್ರೆ ಮತ್ತೆ ಹತ್ಬೋದು.
ಒಟ್ಟಾರೆಯಾಗಿ ಈ ಪವಿತ್ರ ಕ್ಷೇತ್ರದಲ್ಲಿ ಕಳೆದ 45 ವರ್ಷಗಳಿಂದ ಪ್ರಜ್ವಲಿಸುತ್ತಿದ್ದ ಮೂರು ದೀಪಗಳು ಆರಿ ಹೋಗಿರುವುದು ಅಲ್ಲಿನ ಜನರಲ್ಲಿ ಆತಂಕದ ವಾತಾವರಣ ನಿರ್ಮಾಣವಾಗಿದ್ದು, ಈ ಬಗ್ಗೆ ಊರಿನ ಮುಖಂಡರು ಮತ್ತು ಕೆಲ ಶಾಸ್ತ್ರ ಪಂಡಿತರ ಸಲಹೆಯಂತೆ ದೀಪನಾಥೇಶ್ವರ ದೇಗುಲದಲ್ಲಿ ಮುಂದಿನ ಕ್ರಮ ಕೈಗೊಳ್ಳಲಾಗುವುದು ಎಂಬ ಮಾಹಿತಿ ಇದೆ. Canara Plus News, Mundgod.